ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನೆಲ್ಗೆ ಸುಸ್ವಾಗತ. ಇವತ್ತು ಹುಣ್ಣಿಮೆ ದಿನ, ಭಾರತ ಹುಣ್ಣಿಮೆ ಅಂತೇಳಿ. ಈ ಭಾರತ ಹುಣ್ಣಿಮೆಯಲ್ಲಿ ನಮ್ಮ ಮಸ್ಕಿ ಊರಲ್ಲಿ ದೊಡ್ಡದಾದಂಥ ಜಾತ್ರೆ ಮಹೋತ್ಸವ ಇವತ್ತು ಮಲ್ಲಯ್ಯನ ತೇರು. ನಮ್ಮ ಮಸ್ಕಿಲಿ ಮಲ್ಲಯ್ಯನ ತೇರು ತುಂಬಾ ಜೋರಾಗಿ ಆಚರಿಸ್ತಾರೆ. ಯಾಕಂದರೆ ನಮ್ಮ ಊರಲ್ಲಿ ದೊಡ್ಡ ತೇರಂದರೆ ಈ ಮಲ್ಲಯ್ಯನ ತೇರು. ಈ ಜಾತ್ರೆನೇ ಉತ್ಸವನೇ ನಮ್ಗೆ ದೊಡ್ಡದು ಊರಲ್ಲಿ. ಊರಿನ ಹೆಣ್ಮಕ್ಳು ಎಲ್ಲರೂ ಗಂಡನ ಮನೇಲಿಂದ ತೇರಿಗೋಸ್ಕರ ಬಂದಿರ್ತಾರೆ ತವ್ರ ಮನೆಗೆ, ಈ ತೇರನ್ನು ನೋಡೋದಕ್ಕೋಸ್ಕರ, ತೇರಿನ ಜಾತ್ರೆಗೋಸ್ಕರ. ಹಾಗೆ ಇಲ್ಲಿ ಜಾತ್ರೆ ಅಂದಮೇಲೆ, ತೇರು ಅಂದಮೇಲೆ ಎಲ್ಲವೂ ಸಹ ಆಟಿ ಸಾಮಾನುಗಳು, ಅಂಗಡಿ ಪಂಗಡಿಗಳು ಎಲ್ಲವೂ ಹಾಕಿರ್ತಾರೆ. ಬಳೆ ಅಂಗಡಿ ಇರ್ತಾ, ಆಟಿ ಸಾಮಾನದ ಅಂಗಡಿ, ಬೇಕಾದ ಹೆಂಗೆ ಜಾತ್ರೆಯಲ್ಲಿ ಹಾಕಿರ್ತಾರೆ ಅದೇ ರೀತಿಯಲ್ಲೂ ಇಲ್ಲಿ ಕೂಡ ಹಾಕಿರ್ತಾರೆ. ಹಾಗೆ ಇವತ್ತೆಲ್ಲರೂ ಕೂಡ ಮನೆಯಲ್ಲಿ ಹೋಳಿಗೆ, ಕಡುಬು, ಹುಗ್ಗಿ, ಪಾಯಸ ಈ ಥರದ್ದು ಮಾಡಿ ಎಲ್ಲ ಮಲ್ಲಯ್ಯ ಗುಡಿಗೆ ಹೋಗಿ ಎಡೆ ಕೊಟ್ಟು ಬರ್ತಾರೆ. ಮತ್ತು ಸಾಯಂಕಾಲ ಮತ್ತೆ ತೇರು ನೋಡೋದಕ್ಕೋಸ್ಕರ ಮತ್ತೆ ರೆಡಿ ಆಗಿಬಿಟ್ಟು ತೇರು ನೋಡೋಕ್ಕೋಸ್ಕರ ಹೋಗ್ತಾರೆ. ನಾವು ಕೂಡ ಇವತ್ತು ಮನೆಯಲ್ಲಿ ಅದೇ ಕಡುಬು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಡುಬನ್ನೇ ಮಾಡಬೇಕು ನೈವೇದ್ಯಕ್ಕೆ. ಮತ್ತು ಇವತ್ತು ಹುಣ್ಣಿಮೆ ದಿವಸ ಪೂರ ಉಪವಾಸ ಇರೋರು ಇರ್ತಾರೆ. ನಾನು ಕೂಡ ಇವತ್ತು ಹುಣ್ಣಿಮೆ ಅಲ್ಲ, ಇವತ್ತು ಉಪವಾಸ, ಪೂರ ಉಪವಾಸ. ಒಮ್ಮೆಲೆ ತೇರೆಳೆದಿಂದ ರಾತ್ರಿನೇ ಊಟ ಮಾಡ್ತೀವಿ, ಅಲ್ಲಿವರೆಗೂ ಯಾವುದೇ ಊಟ ಮಾಡೋದಿಲ್ಲ. ಬೇಕಾದರೆ ಹಣ್ಣುಗಳನ್ನು ಮಾತ್ರ ತಿನ್ಬೋದು, ನಾಷ್ಟ ಕೂಡ ಮಾಡೋಂಗಿಲ್ಲ ನಾನು. ಪೂರ ಒಂದತ್ತಂತಾರಲ್ಲ ಆ ರೀತಿಯಾಗಿ ಇರ್ತೀನಿ. ಒಂದು ಕಪ್ ಚಹಾ ಅಷ್ಟೇ ಕುಡಿತೀನಿ, ಮತ್ತೇನು ಕುಡಿಯೋಂಗಿಲ್ಲ, ತಿನ್ನೋಂಗಿಲ್ಲ. ತಿಂದರೆ ಬಾಳೆಹಣ್ಣು ಮಾತ್ರ ನಾನು ತಿನ್ನೋದು. ನಾನು ಬಂದು ಉಣಿಗೊಂದು ಉಪವಾಸ ಮಾಡ್ತೀನಿ, ಭಾರತ್ ಉಣಿಗೊಂದು ಉಪವಾಸ ಮಾಡ್ತೀನಿ. ಮತ್ತು ಬಿಟ್ಟರೆ ಮತ್ತೆ ಯಾವುದು ಮಾಡೋಕ್ಕಾಗಲ್ಲ ನನ್ನಿಂದ. ಮಾಡಿದರೆ ಕಟ್ನಿಟ್ಟಾಗಿ ಪೂರ ಉಪವಾಸ ಮಾಡ್ತೀನಿ, ಇಲ್ಲಾಂದರೆ ಯಾವುದೂ ಮಾಡೋಕ್ಕೋಗಲ್ಲ ನಾನು. ಇದು ಯಾಕೆ ಈ ಥರ ಉಪವಾಸ ಮಾಡ್ತಿದ್ದೀನಿ ಅಂದರೆ ನನ್ನ ಮಗಳಿಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕೋಸ್ಕರ ಈ ಎರಡು ಹುಣ್ಣಿಮೆ ಮಾತ್ರ ನಾನು ಪೂರ್ತಿಯಾಗಿ ಆವಾಗ್ಲಿಂದ ನೋಡೋದು ನಾನು ಇಲ್ಲಿವರೆಗೂ ಮಾಡ್ಕೋತಾ ಬಂದಿದ್ದೀನಿ. ಹಾಗೆ ಮುಂದುವರಿಸ್ತೀನಿ ನಾನು ಎಲ್ಲಿ ತನಕ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ. ಇವತ್ತಿನ ವಿಡಿಯೋನ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ತೋರಿಸ್ತೀನಿ. ಈಗ ಆಲ್ರೆಡಿ ನಾನು ಬೇಳೆಗೆಲ್ಲ ಇಟ್ಕೊಂಡಿದ್ದೀನಿ, ಕುಕ್ಕರ್ಗೆ ಬೇಳೆಗೆ ಇಟ್ಕೊಂಡಿದ್ದೀನಿ, ಅಕ್ಕಿನೂ ನೆನೆ ಹಾಕ್ಸ್ಕೊಂಡಿದ್ದೀನಿ. ಮತ್ತು ಪಲ್ಯ, ಬದ್ನೆಕಾಯಿ ಪಲ್ಯ ಮಾಡಬೇಕು ನೈವೇದ್ಯಕ್ಕೆ. ಇಷ್ಟು ಮಾಡಿಬಿಟ್ಟು ನೈವೇದ್ಯ ಕೊಡೋಕೆ ಮಲ್ಲಯ್ಯ ಗುಡಿಗೆ ಹೋಗಬೇಕು. ನನಗಾದಷ್ಟು ನಾನು ವಿಡಿಯೋನ ಮಾಡ್ಕೋತಾ ಹೋಗ್ತೀನಿ. ಹಾಗೆ ನಾನು ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ದೇವಸ್ಥಾನ ಎಲ್ಲದನ್ನು ನಿಮ್ಗೆ ತೋರಿಸ್ತೀನಿ. ನಾನಿಲ್ಲಿ ಬದ್ನೆಕಾಯಿ ಪಲ್ಯ ಮಾಡೋದಕ್ಕೆ ಎಲ್ಲದನ್ನು ಹೋಳಿಟ್ಕೊಂಡಿದ್ದೆ. ಈಗ ಆಲ್ರೆಡಿ ನಾನು ಒಗ್ಗರಣೆನೂ ಕೊಟ್ಟೆ, ಬದ್ನೆಕಾಯಿಯನ್ನು ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಬೇಳೆನೂ ಕುದಿಸ್ಕೊಂಡಿದ್ದೀನಿ, ಹಿಟ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ಆ ಬೇಳೆ ಬಂದಿದ್ದು ಕಟ್ಟು ಕೂಡ ರೆಡಿ ಇದೆ. ಇದು ಕಟ್ಟು ಸಾರು ಮಾಡೋದಕ್ಕೆ ಟಮಾಟೆನೂ ಕೂಡ ರೆಡಿ ಇಟ್ಟಿದ್ದೆ.
ಹಾಗೆ ಇಲ್ಲಿ ಅದು ಬೇಳೆ ಏನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹೂರಣ ಮಾಡಿಕೊಂಡೆ. ಹೂರಣ ಮಾಡಿಕೊಂಡು ಹಿಟ್ಟನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಕೊಂಡು ಕಡುಬಿಗೆ ಯಾವ ಬೇಕು, ಯಾವ ಆಕಾರ ಬೇಕು ನೋಡು, ಆ ಆಕಾರಕ್ಕೆ ನಾನು ಲಟ್ಟಿಸ್ಕೊಳ್ತಾ ಇದ್ದೆ. ಪೂರ ಸಣ್ಣ ಸಣ್ಣ ಕಡುಬನ್ನ ನಾವು ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ದೊಡ್ಡದಾಗಿರುವಂತೆ ಮಾಡಿದೆ. ನೈವೇದ್ಯಕ್ಕೆ ಒಯ್ತೀವಿ ಅಂದಮೇಲೆ ಇವಾಗ ದೊಡ್ಡವೇ ಇರಬೇಕು. ಪೂರ ಇಟೀಟ ಮಾಡಿ ನೈವೇದ್ಯಕ್ಕೆ ಒಯ್ದ್ರೆ ಇವ್ರ ಮನ್ಯಾಗ ಏನು ಇಟೀಟ ಮಾಡ್ತಾರೆ ಏನೋ ಅನ್ನಂಗೆ ಆಗಬಾರ್ದು. ಅದಕ್ಕೆ ತಿಂದರೆ ಒಂದು ಸ್ವಲ್ಪ ಒಂದಿಬ್ಬರು ಒಬ್ಬರಾದರೂ ತಿನ್ನಬೇಕು, ಒಂದು 5 ಕಡುಬು ಒಬ್ರಿಗಾದರೂ ಸಾಕಾಗಬೇಕಲ್ವ. ಅದಕ್ಕೆ ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿದ್ದೆ ಕಡುಬು. ಎಲ್ಲರೂ ಕಡುಬು ಅಂದ ತಕ್ಷಣವೇ ಒಂದು ಇಟೀಟೆ ಮಾಡ್ತಾರೆ, ಆದ್ರೆ ನಾನು ದೊಡ್ಡ ಮಾಡಿದ್ದೆ. ಈ ರೀತಿಯಾಗಿ ಕಡುಬು ಮಾಡಿಕೊಂಡೆ ನಾನು. ಇವಷ್ಟು ಎಷ್ಟು ಹೂರಣ ಇತ್ತೋ ಅಷ್ಟೂ ನಾನು ಕಡುಬನ್ನ ಒಂದು ಒಂದು ಒಂದೊಂದು ಒಂದೊಂದು ಈ ರೀತಿಯಾಗಿ ಮಾಡಿಟ್ಕೊಂಡೆ. ಫಸ್ಟು ಎಷ್ಟು ಹೂರಣ ಇತ್ತೋ ಅಷ್ಟನ್ನು ಕಡುಬು ಮಾಡಿಕೊಂಡೆ. ಈಗ ಎಣ್ಣೆನೂ ಬಿಸಿಯಾಗಿದೆ. ಈ ಕಡುಬನ್ನು ಮಾಡಿರೋ ಕಡುಬನ್ನು ಎಣ್ಣೆಯಲ್ಲಿ ಈ ರೀತಿಯಾಗಿ ಕರ್ಕೊಳ್ಬೇಕು. ಸ್ವಲ್ಪ ಕಲರ್ ಬರೋವರೆಗೂ ಅಷ್ಟೇ ಕರ್ಕೋಬೇಕು, ಪೂರಾ ಕೆಂಪಗೆ ಮಾಡಬಾರ್ದು. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕದು. ಈ ರೀತಿ ಎರಡು ಕಡೆಯಿಂದ ಈ ರೀತಿ ಕಡುಬನ್ನ ಎರಡು ಕಡೆ ತಿರುವಿ ಹಾಕಿ ತಿರುವಿ ಹಾಕಿ ಒಳಸಾಕಿ ಕರ್ಕೋಬೇಕು ಚಂದನಾಗಿ ಎರಡು ಕಡೆಯಿಂದ. ಈಗ ನೋಡಿರಿ, ಈಗ ಆಗ್ಯಾವ ನೋಡಿರಿ. ಇಷ್ಟಾದ್ರೆ ಸಾಕು. ಇಷ್ಟಾದ್ರೆ ತಕ್ಕೋಬೇಕು. ತಕ್ಕೊಂಡು ನಾನು ಮತ್ತೆ ಕಡುಬನ್ನು ಹಾಕಿ ಹಾಕಿ ಕರಿತಾ ಇದ್ದೀನಿ. ಒಂದೊಂದು ಒಂದು ಒಂದು ಸಲಿಗೆ ಒಂದು 5 6 ಹಾಕಿಬಿಟ್ಟು ಕರೆದಿದ್ದೀನಿ. ಬೇಗ ಬೇಗ ಹೋಗಬೇಕು, ಗುಡಿಗೆ ಬೇರೆ ಹೊತ್ತಾಗಿದೆ ಅಂತ ಸ್ವಲ್ಪ ಅವಸರ ಮಾಡಿ ಮಾಡ್ತಾಯಿದ್ದೆ ನಾನು. ಈಗ ಅಷ್ಟು ಕಡುಬು ಕರ್ಕೊಂಡೆ. ಈಗ ಹಪ್ಪಳ ಸಂಡಿಗೆ ಕರಿಬೇಕು. ಈಗ ಹಪ್ಪಳ ಕರಿತಾ ಇದ್ದೀನಿ. ಈ ನಾನು ಕರಿಯೋ ಹಪ್ಪಳ ರೆಡಿಮೇಡ್ ಅಂಗಡಿಯಲ್ಲಿ ತಂದಿರೋದು. ನಾವು ಮನೇಲಿ ಮಾಡಿರೋ ಹಪ್ಪಳ ಸಾಕಷ್ಟು ಅದಾವು, ಆದರೆ ನಾನು ಮೊನ್ನೆ ತಾನೇ ಕರೆದಿದ್ದೆ ಅವನ್ನ. ಅದಕ್ಕೆ ಇವತ್ತು ಅದೇ ಬೇಡ ಅಂದ್ಬಿಟ್ಟು ಬೇರೆ ಕರೆದ್ರಾಯ್ತು ಅಂತ ಕರೆದೆ. ಇಲ್ಲಿ ನೋಡ್ರಿ, ಇವು ಸಬ್ಬಕ್ಕಿ ಸೊಂಡಿಗೆ ನಾನು ಮನೆಯಲ್ಲೇ ಮಾಡಿದ್ದು. ಈ ಸಬ್ಬಕ್ಕಿ ಸೊಂಡಿಗೆ ಮಾಡೋಕೆ ತುಂಬಾ ಸುಲಭ. ನಾನು ಒಂದು ಸರ್ತಿ ಇದನ್ನು ತೋರಿಸ್ತೀನಿ ನಿಮ್ಗೆ. ಭಾಳ ಈಸಿ ಅಂದ್ರೆ ಭಾಳ ಈಸಿ ಐತಿ. ಆದ್ರೆ ಹಪ್ಪಳ ಮಾತ್ರ ಸಂಡಿಗೆ ಮಾತ್ರ ಭಾಳ ರುಚಿ ಕೊಡ್ತಾವು. ನಾಲ್ಗೆಲ್ಲಿ ಬಾಯಲ್ಲಿಟ್ಟರೆ ಕರಗ್ತಾವೆ, ಅಷ್ಟು ರುಚಿಕರ ಆಗ್ಯಾವು ಸಬ್ಬಕ್ಕಿ ಸೊಂಡಿಗೆ. ನಾನು ಸ್ವಲ್ಪ ಕಲರ್ ಹಾಕಿಬಿಟ್ಟು ಮಾಡಿದ್ದೀನಿ, ವೈಟನ್ನು ಮಾಡ್ಬೋದು. ಮತ್ತು ಇವು ಅಕ್ಕಿ ಸೊಂಡಿಗೆ, ಅಕ್ಕಿ ಸೊಂಡಿಗೆ ಇವು ಡಾಣಿ ಸೊಂಡಿಗೆ ಅಂತಾರಲ್ಲ, ಆ ರೀತಿ ಮಾಡಿದ್ದು. ಒತ್ತವು ಚಕ್ಲಿ ಒಳಲ್ಲಿ ಹಾಕಿಬಿಟ್ಟು ಒತ್ತಬೇಕು. ಇವು ಕೂಡ ನಾವು ಮನೇಲಿ ಮಾಡಿದ್ದು. ಇವು ಕೂಡ ಅಷ್ಟು ಚೆನ್ನಾಗದಾವ ಸೊಂಡಿಗೆ.
ನಾವು ಸಂಡಿಗೆ, ಹಪ್ಪಳ ಇವೆಲ್ಲದನ್ನು ಮನೆಯಲ್ಲೇ ಮಾಡ್ತೀವಿ. ಇವು ಮೆಕ್ಕೆಕಾಯಿ, ಇವನ್ನ ಮೆಕ್ಕೆಕಾಯಿ ಮಜ್ಜಿಗೆಯಲ್ಲಿ ನೆನೆಸ್ಬಿಟ್ಟು ಒಣಗಿಸಿ ತೆಗೆದಿಟ್ಟಿದ್ವಿ. ಇವನ್ನೂ ಕೂಡ ನಾನು ಮನೆಯಲ್ಲೇ ಮಾಡ್ತೀನಿ. ಇಷ್ಟನ್ನು ಮಾಡಿ ನಾನು ಕೂಡ ಸ್ವಲ್ಪ ರೆಡಿ ಆಗಿಬಿಟ್ಟು ಬಂದು ಅಡುಗೆ ಮಾಡಿರೋದನ್ನೆಲ್ಲ ಹೆಗಲು ತೊಳೆಯೋದು ಅಂತಾರೆ ಇದನ್ನು. ಈ ರೀತಿಯಾಗಿ ಹೆಗಲು ತೊಳೆದು ಅದಕ್ಕೆ ವಿಭೂತಿ ಹಚ್ಚಿ, ಎಲ್ಲದಕ್ಕೂ ವಿಭೂತಿ ಹಚ್ಚಿಬಿಟ್ಟು, ಒಂದು ಕುಂಕುಮ ಹಚ್ಚಿಬಿಟ್ಟು ಆಮೇಲೆ ನೈವೇದ್ಯ ತಾಟಿಗೆ ಬಳಸ್ಕೊಳ್ತೀವಿ ನಾವು. ಹಾಗೆ ನೈವೇದ್ಯಕ್ಕೆ ಬಳಸ್ಕೊಳಂಗಿಲ್ಲ. ಈ ರೀತಿಯಾಗಿ ಹೆಗಲು ತೊಳೆದ್ಬಿಟ್ಟು ಎಲ್ಲ ಎಷ್ಟು ದೇವ್ರಿಗೆ ನಾವು ನೈವೇದ್ಯ ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಅಷ್ಟು ದೇವರಿಗೆ ನಾವು ಆಮೇಲೆ ಬಳಸ್ಕೊಳ್ತೀವಿ. ನಾನು ಮನೆಯಲ್ಲಿ 2 ನೈವೇದ್ಯನ ಮಾಡಿದ್ದೆ, ಮತ್ತು ನಮ್ಮ ಚೌಡಮ್ಮ ಗುಡಿಗೆ ಒಂದು ನೈವೇದ್ಯ, ಮತ್ತು ಮಲ್ಲಯ್ಯ ಗುಡಿಗೆ ಒಂದು, 4 ನೈವೇದ್ಯದ ಪ್ಲೇಟ್ಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ಈ ಬಾಕ್ಸ್ ಏನೈತೆ ಇದು ಮಲ್ಲಯ್ಯ ಗುಡಿಗೆ ಹೋಗೋದು. ಪ್ಲೇಟನ್ನು ಇಟ್ಕೊಂಡು ಹೋಗೋಕ್ಕಾಗಲ್ಲ ಬ್ಯಾಗ್ನಲ್ಲಿ, ಅದಕ್ಕೋಸ್ಕರ ಬಾಕ್ಸಲ್ಲಿ ಹಾಕಿದ್ದೀನಿ. ಈ ಕಡುಬು, ಅನ್ನ, ಬದ್ನೆಕಾಯಿ ಪಲ್ಯ ಮತ್ತು ಮೇಲೆ ಸಾರನ್ನು ಹಾಕಿರ್ತೀನಿ. ಸಾರು ಹಾಕಿಬಿಟ್ಟು ಮೇಲ್ಗಡೆ ಮತ್ತೆ ಸ್ವಲ್ಪ ತುಪ್ಪನೂ ಹಾಕಿರ್ತೀನಿ ನಾನು. ನಾವು ತುಪ್ಪ ನಾವು ಊಟ ಮಾಡೋದನ್ನು ನಾವು ಹಾಕೋದಿಲ್ಲ, ದೇವ್ರಿಗಂತಲೇ ನಾವು ಸಪ್ರೇಟಾಗಿ ಒಂದು ಸಣ್ಣ ಡಬ್ಬಿನ ತುಪ್ಪ ತಂದುಬಿಟ್ಟು ಇಟ್ಟುಬಿಟ್ಟಿರ್ತೀವಿ. ಇದನ್ನು ದೇವ್ರ ಮನೇಲಿ ಇಟ್ಟಿರ್ತೀವಿ, ಕಡೆಗೆ ಒಟ್ಟು ಇಟ್ಟಿರೋಂಗಿಲ್ಲ. ಯಾವತ್ತಿಗೂ ನಾವು ಊಟ ಮಾಡೋ ತುಪ್ಪನ ನಾವು ಹಾಕೋಂಗಿಲ್ಲ, ಯಾಕಂದ್ರೆ ಮುಟ್ಟಾಡಿರ್ತೀವಿ ಅಂತೇಳ್ಬಿಟ್ಟು ದೇವರಿಗೆ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ ನಾನು. ಈ ರೀತಿಯಾಗಿಟ್ಟು ನೈವೇದ್ಯ ಪ್ಲೇಟ್ನ ರೆಡಿ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೊಂಟ್ವಿ ಮನೆಯಲ್ಲಿ ಹಿಡಿದು. ಇಲ್ಲಿ ನೋಡ್ರಿ, ಫುಲ್ಲು ದೇವಸ್ಥಾನ ಫುಲ್ಲು ಗಲಾಟೆ ಅಂದರೆ ಫುಲ್ಲು ಗಲಾಟೆ ಐತಿ. ದೇವ್ರನ್ನ ಮಾತ್ರ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಾವು ಹೋಗಿ ದರ್ಶನ ಪಡೆಯೋದು ಸಾಕಾಗಿತ್ತು. ಅಂಥ ಪರಿ ಮುಗಿಬಿದ್ದಿದ್ರು ಜನರೆಲ್ಲ, ತುಂಬಾ ಕಷ್ಟ. ಇದು ನಮ್ಮ ತೇರು, ಸಾಯಂಕಾಲ ಎಳೆಯುವಂಥ ತೇರು. ಇನ್ನೂ ಸಿದ್ಧತೆ ಮಾಡಿಲ್ಲ, ಈಗ ತಾನೇ ಮೇಲಿಂದ ಸಿದ್ಧತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಸಿದ್ಧತೆಗಳು ನಡೆದಿತ್ತು. ಇಲ್ಲಿದೆ ನೋಡ್ರಿ, ಇದೇ ನಾವು ಮಲ್ಲಯ್ಯ ಗುಡಿಗೆ ಹೋಗೋದು ದಾರಿ ದೇವಸ್ಥಾನದ್ದು. ನಾವು ಇಷ್ಟೆಲ್ಲ ಅಲ್ಲಿ ಇಲ್ಲಿ ಇದೇ ನಾವು ತೇರು ಎಳೆಯೋದು ಇದೇ ದಾರಿ, ಇದೇ ದಾರಿಗೇ ತೇರನ್ನು ಎಳಿತಾರೆ. ಹಾಗಾಗಿ ಯಾವುದೇ ಅಂಗಡಿಗಳು ಹಾಕಿಲ್ಲ ಸಾಮಾನದ್ದು. ಸಾಯಂಕಾಲ ತೇರು ಎಳೆದ ತಕ್ಷಣ ಒಂದೊಂದು ಅಂಗಡಿಗಳನ್ನು ಹಾಕ್ತಾರೆ. ಈಗ ಇಟ್ಟಾರಲ್ಲ, ಇವರು ಕೂಡ ತೆಗಿತಾರೆ ಸಾಯಂಕಾಲ. ಮತ್ತು ನಾನು ಈ ತೇರಿಂದ ವಿಡಿಯೋನ ನಾನು ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ವಿಡಿಯೋ ಇಷ್ಟಿದೆ. ದಯವಿಟ್ಟು ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಅಂತ ಕೊಡಿ.